Lata, ಆ ಹುಡುಗ ಯಾರು, ಅವನ ಆಸ್ತಿ ಅಂತಸ್ತೇನು ಅಂತ ತಿಳ್ಕೊಳ್ಳೋ ಕುತೂಹಲ ನನಗಿದೆ. ಆ ಹುಡುಗ ಬಂದಾಗ ಅವನಿಗೆ ಕಾಣ್ತಿರೋ ಹಾಗೆ ನಾನು ಹಿಂದೆ ಎಲ್ಲಾದರೂ ಬಚ್ಚಿಟ್ಕೊಳ್ತೀನಿ. ನೀನು ಅವನ್ನ ಹಾಗೆ ಮಾತಾಡಿಸಿ ಮ್ಯಾನೇಜ್ ಮಾಡಿ ಕಳಿಸು.
You don't worry aunty, ನಾನಿದ್ದೀನಲ್ಲ, ನಾನೆಲ್ಲ ಮ್ಯಾನೇಜ್ ಮಾಡ್ಕೋತೀನಿ.
ಇವನು ಎಷ್ಟೊತ್ತಿಗೆ ಬರ್ತಾನ ಏನೋ. ನಾವಿಬ್ಬರು ಕಾದು ಕಾದು ಕಾವಲಿ ಮೇಲೆ ಹಾಕಿರೋ ರೊಟ್ಟಿ ಥರ ಆಗೋಗಿದ್ದೀವಿ. ಅವ್ನು ಬರೋಷ್ಟ್ರೊಳಗೆ ಸೀದೆ ಹೋಗ್ತೀವೇನೋ. ಈ ಮೀನಾಕ್ಷಿಗೆ ಅವಾಗ್ಲಿಂದ ಫೋನ್ ಟ್ರೈ ಮಾಡ್ತಾ ಇದ್ದೀನಿ, ಯಾಕೋ ಹೋಗ್ತಾನೇ ಇಲ್ಲ.
ಆಂಟಿ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಟೈಮ್ ಆಯಿತು, ಇನ್ನೇನು ಇವರು ಬರ್ತಾರೆ ಅಂತ ಅನ್ನಿಸ್ತಿದೆ.
ಹಲೋ ಅಮೃತ.
ಹಲೋ ಮೀನಾಕ್ಷಿ, ಕೇಳಿಸ್ತಿದ್ಯಾ?
Right person?
ನೀವು?
ನಾನೇ ಇವತ್ತು ಬೆಳಿಗ್ಗೆ ನಿಮಗೆ ಫೋನ್ ಮಾಡಿದ್ದು. ಈ ಫೋನ್ ಹುಡುಗಿ ಹತ್ತೋ ಬಸ್ ಸ್ಟ್ಯಾಂಡಲ್ಲೇ ನಾನು ದಿನ ಬಸ್ಗೋಸ್ಕರ ವೆಯ್ಟ್ ಮಾಡೋದು. ಇವತ್ತು ಬೆಳಿಗ್ಗೆ ಆ ಹುಡುಗಿ ರೋಡ್ ಕ್ರಾಸ್ ಮಾಡುವಾಗ ಆ ಕಡೆಯಿಂದ ಬರ್ತಿದ್ದಿದ್ದ ಬಸ್ಸು ಫೋರ್ಸಲ್ಲಿ ಬಂದು ಇವಳನ್ನ ಗುದ್ಕೊಂಡು ಹೊರಟೋಯ್ತು. ನಾವೆಲ್ಲರೂ ಹೋಗಿ ನೋಡೋ ಅಷ್ಟರಲ್ಲಿ ಈ ಹುಡುಗಿ ಸ್ಪಾಟಲ್ಲೇ ಡೆತ್ ಆಗಿತ್ತು.
ಆ ಹುಡುಗಿ ಬಗ್ಗೆ?
ಆ ಹುಡುಗಿ ಬಗ್ಗೆ ನನಗೆ ಬೇರೆ ಇನ್ಫಾರ್ಮೇಷನ್ ಏನೂ ಗೊತ್ತಿಲ್ಲ ಸರ್. ಆದರೆ ಆ ಹುಡುಗಿ ನೋಡೋಕ್ಕಂತೂ ತುಂಬಾ ಮುದ್ದಾಗಿದ್ಲು.
ಬೇರೆ ಏನಾದರೂ ಇವ್ರ ಬಗ್ಗೆ ಡೀಟೇಲ್ಸ್ ಇದೆಯಾ?
ಇಲ್ಲ ಸರ್, ನನಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಲ್ಲ. ನಾನು ಈ ಹುಡುಗಿನ ಇವತ್ತೇ ಫಸ್ಟ್ ನೋಡಿದ್ದು. I mean ದಿನ ನೋಡ್ತಿದ್ದೆ ಅಷ್ಟೇ, ಆದರೆ ಯಾವತ್ತೂ ಹೋಗಿ ಮಾತಾಡಿರಲಿಲ್ಲ. ಮೋಸ್ಟ್ಲಿ ಬಸ್ ಬಂದು ಗುದ್ದಿದ್ದ ಫೋರ್ಸ್ಗೆ ಈ ಫೋನ್ ಅಷ್ಟು ದೂರ ಹೋಗಿ ಬಿದ್ದಿತ್ತು ಅನಿಸುತ್ತೆ. ನಾನು ಹೋಗಿ ನೋಡುವಾಗ ಈ ಫೋನ್ ಫುಲ್ ರಕ್ತನೇ ಆಗಿತ್ತು ಸರ್. ಅದಕ್ಕೆ ನಾನು ಈ ರೀತಿ ಇದನ್ನು ಕವರ್ ಮಾಡಿ ತೊಗೊಂಬಂದೆ. ತಗೊಳ್ಳಿ ಸರ್ ಫೋನ್.
ಬೇರೆ ಇನ್ನೇನು ಸಿಗ್ಲಿಲ್ವಾ?
ಇಲ್ಲ ಸರ್, ನೋಡಿ ನನಗೆ ಲೇಟ್ ಆಗ್ತಿದೆ. ಸುಮ್ಮನೆ ಲೇಟ್ ಆದರೆ ನಾನು ಬೈಸ್ಕೋಬೇಕಾಗತ್ತೆ. ನಾನಿನ್ನು ಹೊರಡ್ತೀನಿ ಸರ್.
ಅಲ್ಲ ಪ್ಲೀಸ್, ಅವ್ರನ್ನ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು, ಯಾವ ಪೊಲೀಸ್ ಸ್ಟೇಷನಿಂದ ಪೊಲೀಸ್ನವ್ರು ಬಂದಿದ್ರು ಅದನ್ನಾದರೂ ಹೇಳಿ please. I beg you
Sir please ನೋಡಿ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಇಷ್ಟೇ. ನಾನು ನನ್ನ ಲೈಫಲ್ಲಿ ಈ ರೀತಿ ಒಂದು ಆಕ್ಸಿಡೆಂಟ್ನ ಫಸ್ಟ್ ಟೈಮೇ ಸರ್ ನೋಡಿದ್ದು. Even I was also shocked sir. ಆ ಶಾಕಲ್ಲಿ ನನಗೇನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ನೋಡಿ, ನನ್ನಿಂದ ನಿಮಗೆ ಮಾಡೋಕ್ಕಾಗಿರೋ ಹೆಲ್ಪ್ ಅದೊಂದೇ, ಈ ಫೋನ್ ತಂದು ಕೊಟ್ಟಿರೋದು.
at least ಆ ಹುಡುಗಿ ಹೆಸರೇನಾದರೂ ಗೊತ್ತಾ?
ವಾಟ್? ನಿಮಗೆ ಹುಡುಗಿ ಹೆಸರೇನು ಅಂತನೂ ಗೊತ್ತಿಲ್ವಾ? ಡಯಲ್ ಲಿಸ್ಟ್ ನೋಡಿದ್ರೆ ಲಾಸ್ಟ್ ಕಾಲ್ ನಿಮ್ಮದೇ ಇದೆ. ಅದು ಅಲ್ಲದೆ ಅಷ್ಟೊತ್ತು ಮಾತಾಡಿದ್ದೀರಾ ಇಬ್ರು?
ಮಾತಾಡ್ತಾ ಇದ್ವಿ, ಆದರೆ ಒಬ್ರಿಗೊಬ್ರಿಗೆ ಹೆಸರು ಗೊತ್ತಿರಲಿಲ್ಲ.
ಓ, ಅದಕ್ಕೆನಾ ರೈಟ್ ಪರ್ಸನ್ ಅಂತ ಸೇವ್ ಮಾಡ್ಕೊಂಡಿರೋದು? ನಾನು ನೀವಿಬ್ರು ಲವರ್ಸ್ ಇರಬೇಕು ಅಂತ ಅನ್ಕೊಂಡೆ. ನೀವಿಬ್ರು ಫೋನಲ್ಲಿ ಮಾತಾಡೋ ವಿಷಯ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು ಅಂತ ಈ ರೀತಿ ಕೋಡ್ ವರ್ಡ್ಸ್ ಯೂಸ್ ಮಾಡ್ತಿದ್ದೀರಾ ಅಂದ್ಕೊಂಡು ನಾನು ನಿಮಗೆ ಕಾಲ್ ಮಾಡಿಬಿಟ್ಟೆ ಸರ್. ಇಲ್ಲ ಅಂದರೆ ನಾನು ನಿಮಗೆ ಕಾಲೇ ಮಾಡ್ತಿರ್ಲಿಲ್ಲ.
ನೀವು ಅಂದ್ಕೊಂಡಿರೋದ್ರಲ್ಲಿ ತಪ್ಪೇನಿಲ್ಲ, ಆದರೆ ಆ ಹುಡುಗಿ ಹೆಸರೇನು ಅಂತ ಆದರೂ ಪ್ಲೀಸ್ ಹೇಳಿ.
ಐಶ್ವರ್ಯ, ಐಶ್ವರ್ಯ ಅಂತ ಸರ್ ಆ ಹುಡುಗಿ ಹೆಸರು. ಅಲ್ಲಿ ಜನ ಮಾತಾಡ್ಕೊಳ್ತಾ ಇದ್ರು. ಸರ್ ನಾನಿನ್ನು ಹೊರಡ್ತೀನಿ, ನನಗೆ ಲೇಟ್ ಆಗ್ತಿದೆ.
ಸರ್, ಮನೆಯಲ್ಲಿ? Sir, are you okay? Sir, ನೀವಿಲ್ಲಿ ಯಾರನ್ನೋ ಮೀಟ್ ಮಾಡಕ್ಕೆ ಬಂದಿದ್ರಲ್ಲ, ಅವ್ರು ಸಿಕ್ಕಿದ್ರಾ?
ವಿಷಯ ಹೇಳೋದಕ್ಕೆ ಅಂತ ಬಂದವ್ರು ಹೇಳಿದ್ರು, ಹೋದರು. ಆದರೆ ನಾನು ಯಾರನ್ನ ನೋಡಬೇಕು ಅಂತ ಇಷ್ಟ ದಿನದಿಂದ ಕಾಯ್ತಾ ಇದ್ನೋ ಅವ್ರನ್ನ ಇನ್ಯಾವತ್ತೂ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅಮೃತ, ಸಾಧ್ಯನೇ ಇಲ್ಲ. ಇವತ್ತು ಬೆಳಗ್ಗೆ ಆಕ್ಸಿಡೆಂಟಲ್ಲಿ ಅವ್ರ ಪ್ರಾಣ ಹೊರಟೋಯ್ತಂತೆ. ಎಲ್ಲ ಮುಗ್ದೋಯ್ತು ಅಮೃತ, ಎಲ್ಲ ಮುಗ್ದೋಯ್ತು. ನಾನಿನ್ ಯಾರಿಗೋಸ್ಕರ ಬದುಕಿದ್ದು ಏನ್ ಮಾಡ್ಬೇಕಾಗಿದೆ?
ಸರ್, ನೀವು ನೋವಲ್ಲಿ ಏನೇನೋ ಮಾತಾಡ್ತಿದ್ದೀರಾ ಸರ್. ನೀವು ತುಂಬ ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದಾರೆ. ಆ ನೋವೇನು ಅಂತ ನನಗೆ ಅರ್ಥ ಆಗತ್ತೆ ಸರ್. ಆದರೆ ಹೋದವರು ವಾಪಸ್ ಬರಲ್ಲ ಸರ್. ಪ್ಲೀಸ್ ಸರ್, ಸಮಾಧಾನ ಮಾಡ್ಕೊಳ್ಳಿ.
ಸರ್, ಇಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ಜನನಾದರೂ ಇರ್ತಾಯಿದ್ರು, ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ನೀವು ಅವ್ರ ಹೆಸರಾದರೂ ಹೇಳಿದ್ರೆ ನಾನು ಅವ್ರ ಬಗ್ಗೆ ವಿಚಾರಿಸ್ಬೋದಿತ್ತು ಸರ್.
ಐಶ್ವರ್ಯ, ಅವರ ಹೆಸರು ಐಶ್ವರ್ಯ. ಎಲ್ಲಿ ಹುಡುಕಿದ್ರೆ ಏನು ಪ್ರಯೋಜನ ಇಲ್ಲ ಅಮೃತ. ಆಕ್ಸಿಡೆಂಟ್ ಆಗಿರೋದು ಪಕ್ಕದ ಏರಿಯಾದಲ್ಲಿ. ಬಾ, ನಾವೀಗಲೇ ರಾಜರಾಜೇಶ್ವರಿ ನಗರಕ್ಕೆ ಹೋಗಿ ಅಲ್ಲಿರೋ ಎಲ್ಲ ಹಾಸ್ಪಿಟಲ್ಸು, ಪೊಲೀಸ್ ಸ್ಟೇಷನಲ್ಲಿ ಹುಡ್ಕಾಡೋಣ. Come, let's go.
Sir, ಹೋಗ್ಬೋದಿತ್ತು sir, ಆದರೆ ಮನೇಲಿ ಜಯಲಕ್ಷ್ಮಿ ಮೇಡಮ್.
ಅಮ್ಮ, ಏನಾಯಿತು ಅಮ್ಮಂಗೆ?
ನಾವು ಇವಾಗಲೇ ಮನೆಗೆ ಹೋಗಬೇಕು ಸರ್. ಅಜ್ಜಿ ಏನೂ ಸರಿಯಾಗಿ ಹೇಳಲಿಲ್ಲ. ನಾನು ವರುಣ್ ಸರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಮೇಡಮ್ ರೆಗ್ಯುಲರ್ ಡಾಕ್ಟರ್ಗೂ ಫೋನ್ ಮಾಡಿ ಹೇಳಿದ್ದೀನಿ. ಆದರೆ ಮೇಡಮ್ಗೆ ನಿಮ್ಮ ಮೇಲೆ ತುಂಬ ಪ್ರೀತಿ. ನೀವು ಅವ್ರ ಕಣ್ಣೆದುರುಗಡೆ ಇದ್ದರೆ ಅವರು ಸಮಾಧಾನವಾಗಿರ್ತಾರೆ ಸರ್. ಬನ್ನಿ ಸರ್, ಸದ್ಯಕ್ಕೆ ಮನೆಗೆ ಹೋಗೋಣ. ಇಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗಿರೋ ಬಾಡಿನ ಪೋಸ್ಟ್ಮಾರ್ಟಮ್ ಅದು ಇದು ಅಂತ ತೊಗೊಂಡು ಹೋಗಿರ್ತಾರೆ. ನಾವು ಎಲ್ಲಿ ಅಂತ ಹುಡ್ಕೋಕ್ಕಾಗತ್ತೆ ಸರ್? ಸರ್, ಈಗ ಸದ್ಯಕ್ಕೆ ಮನೆಗೆ ಹೋಗೋಣ ಸರ್, ಆಮೇಲೆ ಇದ್ರ ಬಗ್ಗೆ ವಿಚಾರಿಸೋಣ. ಆಟೋ.
ಎಲ್ಲಿಗೆ ಹೋಗ್ತಿದ್ಯಮ್ಮ? ಆ ಹುಡುಗ ಬರೋ ತನಕ ಕಾಯ್ಬೇಕು ತಾನೆ, ನೀನ್ ಈಗಲೇ ಹೊರಟ್ಬಿಟ್ರೆ?
ಅಯ್ಯೋ ಆಂಟಿ, ಆ ಹುಡ್ಗ ಬಂದಿದ್ದು ಆಯ್ತು, ನನ್ನ ಜೊತೆ ಮಾತಾಡಿದ್ದು ಆಯ್ತು. ಅದ್ ಸರಿ, ನೀವು ಹಿಂದೆ ನಿಂತ್ಕೊಂಡು ಕೇಳಿಸ್ಕೋತೀನಿ ಅಂದ್ರಲ್ಲ, ಎಲ್ಲಿ ಹೋಗಿದ್ರಿ?
ಅಯ್ಯೋ ಶೇ, ಎಂತ ಚಾನ್ಸ್ ಮಿಸ್ ಆಯ್ತಮ್ಮ. ನಾನು ಒಂದ್ಸಲ ಆ ಹುಡುಗನ್ನ ನೋಡೇ ಇಲ್ವೇ. ನೆಟ್ವರ್ಕ್ ಸಿಗ್ತಾ ಇರ್ಲಿಲ್ಲ ಅಂತ ಸ್ವಲ್ಪ ಆ ಕಡೆ ಹೋಗಿ ಮಾತಾಡ್ತಿದ್ದೆ. ನಾನು ಬರೋ ಅಷ್ಟರೊಳಗೆ ಅವ್ನು ಬಂದು ಹೋಗ್ಬಿಟ್ಟಿದ್ದಾನೆ.
ಅಯ್ಯೋ ಹೋಗ್ಲಿ ಬಿಡಿ ಆಂಟಿ, ನೀವು ನೋಡ್ಲಿಲ್ಲ ಅಂತ ಆಗಿದ್ ನಷ್ಟ ಏನೂ ಇಲ್ಲ.
ಏಕೆ, ಹುಡುಗ ನೋಡಕ್ ಚೆನ್ನಾಗಿರ್ಲಿಲ್ವಾ? ಸುಮಾರಾಗಿದ್ನಾ?
ಹಾಗೇನಿಲ್ಲ, ಹುಡ್ಗ ನೋಡಕ್ಕೂ ಚೆನ್ನಾಗೇ ಇದ್ದ. ಆಮೇಲೆ ಆ ಹುಡುಗಿ ಬಗ್ಗೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದ ಅಂತ ಅನ್ಸುತ್ತೆ. ಪಾಪ ಕಣ್ ತುಂಬ ನೀರ್ ಇಟ್ಕೊಂಡೇ ಮಾತಾಡ್ತಿದ್ದ. ಅವನನ್ನ ನೋಡಿ ನನಗೆ ಅಯ್ಯೋ ಪಾಪ ಅನ್ನಿಸ್ಬಿಡ್ತು. ಆದ್ರೆ ಏನ್ ಪ್ರಯೋಜನ?
ಅಲ್ಲ, ಹುಡುಗ ನೋಡಕ್ ಚೆನ್ನಾಗಿದ್ದಾನೆ ಅಂತೀಯ, ಪಾಪ ಅಂತೀಯ, ಪ್ರಯೋಜನ ಇಲ್ಲ ಅಂತನೂ ಅಂತೀಯ. ನನ್ಗೇನು ಅರ್ಥನೇ ಆಗ್ತಾ ಇಲ್ಲ.
ಆಂಟಿ, ಹಾಕೊಂಡಿದ್ದು ಒಳ್ಳೆ ಬಟ್ಟೆನೆ, ಮಾತುಕತೆ, ಆ ನಡವಳಿಕೆ ಎಲ್ಲ ಒಳ್ಳೆ ದೊಡ್ಡ ಶ್ರೀಮಂತರ ಮನೆ ಹುಡ್ಗನ್ ಥರನೇ. ಆದ್ರೆ
ಆದ್ರೆ
ಬಂದಿದ್ ಮಾತ್ರ ಆಟೋದಲ್ಲಿ.
ಆಟೋದಲ್ಲ.
ಹಾಗಿದ್ರೆ ಇದು ತಪ್ಪಿದ್ದೇ ಒಳ್ಳೇದಾಯ್ತು. ಯಾವನೋ ಬೀದಿಲಿ ಹೋಗೋ ಬಿಕಾರಿ ಅನ್ಸುತ್ತೆ. ಅಲ್ಲ, ಇವನ್ನ ನೋಡದೇ ಇರೋದ್ರಿಂದ ಕಳ್ಕೊಂಡಿದ್ದೇನೂ ಇಲ್ಲ ಅಲ್ವಾ?
ಅದಕ್ಕೆ ಆಂಟಿ ಹೇಳಿದ್ದು, ನೋಡದೇ ಇದ್ದಿದ್ರಿಂದ ಏನೂ ನಷ್ಟ ಇಲ್ಲ ಅಂತ.
ನಿನ್ನ ಸಹಾಯಕ್ಕೆ ತುಂಬ thanks.
ಮಾಡಿದ ಕೆಲಸಕ್ಕೆ ದುಡ್ಡು ಕೊಟ್ಟಿದ್ದೀರಲ್ಲ ಆಂಟಿ, thanks ಹೇಳಿಲ್ಲ ಅಂದರೂ ನಡೆಯುತ್ತೆ. ಸರಿ ಆಂಟಿ, ನಾನಿನ್ನು ಬರ್ತೀನಿ.
ದುಡ್ಡೇ ದೊಡ್ಡಪ್ಪ, ದುಡ್ಡಿನ ಮುಂದೆ ಇವಳಪ್ಪನೂ ಅಲ್ಲ ನಮ್ಮಪ್ಪನೂ ಅಲ್ಲ. ಅಮೃತ ದಾರಿಲಿ ಹೋಗೋ ದಾಸಯ್ಯಂಗೆ ಮದುವೆ ಆಗಿ ಹೋದರೆ ನನಗೇನು ಪ್ರಯೋಜನ? ಅದೇ ದೊಡ್ಡ ಶ್ರೀಮಂತರ ಮನೆಗೆ ಹೋದರೆ ಅವಳು ಮೆರಿತಾಳೋ ಇಲ್ವೋ ಗೊತ್ತಿಲ್ಲ, ನಾನು ನನ್ನ ಮಗಳಂತೂ ರಾಣಿ ಹಾಗೆ ಮೆರಿತೀವಿ. ಅಮೃತ ಯಾವತ್ತೂ ಮುಷ್ಟಿಲಿರೋ ಚಿಟ್ಟೆ ಆಗಿರ್ಬೇಕೇ ಹೊರತು ಗಾಳಿಲಿ ಹಾರಾಡೋ ಚಿಟ್ಟೆ ಆಗಿರಬಾರ್ದು.
ಸಂಗೀತ, ಯಾಕೆ ಈ ಥರ ಜಗಳ ಮಾಡ್ತಿದ್ಯಾ? ಯಾಕೆ ಹಿಂಗೆ ಕೂಗಾಡ್ತಾ ಇದ್ಯಾ? ಅಲ್ಲಿ ಅಮ್ಮ ಎದೆನೋ ಅಂತ ರೂಮಲ್ಲಿ ಮಲಗಿದ್ದಾರೆ.
ನೀವ್ ಯಾವಾಗ್ಲೂ ಇದೊಂದು ನೆಪ ಇಟ್ಕೊಂಡು ನನ್ನ ಬಾಯಿ ಮುಚ್ಚಿಸಕ್ ಬರಬೇಡಿ. ಯಾರೀ ಅವಳು ಅಮೃತ? ಆಫ್ಟರ್ ಆಲ್ ಅವಳೊಬ್ಳು ಮನೆ ಕೆಲ್ಸದವಳು. ನಮ್ಮ ಕಂಪನಿಯಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಅವ್ರ ಮೇಲೆ ಇಲ್ದೇ ಇರೋ ಅಕ್ಕರೆ ಈ ಅಮೃತ ಮೇಲೆ ಯಾಕೆ?
ಅವಳೇನು ಆಕಾಶದಿಂದ ಕೆಳಗಿಳ್ದು ಬಂದಿದ್ದಾಳ? ಕೆಲಸದವಳು ಎಲ್ಲಿರ್ಬೇಕೋ ಅಲ್ಲೇ ಇರಬೇಕು. ಚಪ್ಪಲಿ ಚೆನ್ನಾಗಿದೆ ಅಂತ ತಲೆ ಮೇಲೆ ಹೊತ್ಕೊಳಕ್ಕಾಗತ್ತಾ? ಚಪ್ಪಲಿನ ಎಲ್ಲಿ ಬಿಡಬೇಕೋ ಅಲ್ಲೇ ಬಿಡಬೇಕು.
ಅತ್ತೆ, ನೀವು ಯಾಕೆ ಮಧ್ಯದಲ್ಲಿ ಮಾತಾಡ್ತಿದ್ದೀರಾ? ಅವಳಿಗಂತೂ ಬುದ್ಧಿ ಇಲ್ಲ, ನಿಮಗೂ ಬುದ್ಧಿ ಇಲ್ವಾ? ನೀವು ಅವಳಿಗೆ ಬುದ್ಧಿ ಹೇಳಬೇಕು, ಅದು ಬಿಟ್ಟು ನೀವು ಅವಳು ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ತಲೆ ಆಡಿಸ್ತೀರಲ್ಲ. ನನಗೊಂದು ಅರ್ಥ ಆಗ್ತಿಲ್ಲ, ನೀವು ಹೇಳ್ದಂಗೆ ಅವಳು ಮಾಡ್ತಾ ಇದ್ದಾಳೋ ಅಥವಾ ಅವಳು ತಾಳಕ್ಕೆ ತಕ್ಕಂಗೆ ನೀವು ಕುಣಿತಾ ಇದ್ದೀರೋ, ಅದೇ ನನಗೆ ಗೊತ್ತಾಗ್ತಿಲ್ಲ.
ಏನು ಅರುಣ್ ಇದು? ಈಗ ತಾನೇ ಡಾಕ್ಟ್ರು ಬಂದು ಹೋಗಿದ್ದಾರೆ. ಅಲ್ಲಿ ನೋಡಿದ್ರೆ ನನ್ನ ಸೊಸೆ ಜಯ ಎದೆ ನೋವು ಅಂತ ಮಲಗಿದಾಳೆ. ಇಲ್ಲಿ ನೋಡಿದ್ರೆ ತಾಯಿ ಮಗಳದ್ದು ಜಗಳ ವಾದ ಇನ್ನೂ ಮುಗ್ದೇ ಇಲ್ವಲ್ಲೋ.
ಅಜ್ಜಿ, ನಾನು ಮಾತಾಡೇ ಮಾತಾಡ್ತೀನಿ, ಯಾಕೆ ವಾದ ಮಾಡಬಾರ್ದು? ಅಮೃತನ್ಗೆ ಅಂತಾನೆ ನನ್ನ ಗಂಡನ ಕೈಲಿ ಜಾತಕ ಎಲ್ಲ ತರ್ಸಿದ್ದೆ ತಾನೆ. ಅವಳ ಯೋಗ್ಯತೆಗೂ ಮೀರಿದ ಹುಡುಗನ್ನ ನಾನ್ ನೋಡಿದ್ದೆ ತಾನೆ. ಅದು ಸಾಕಲ್ವಾ ನಿಮ್ಗೆ? ನೀವ್ಯಾಕೆ ಅರುಣ್ ಬಾವನ್ ಜಾತಕ ತಂದು ಒಂದೋ ಥರ ಕೇಳಿದ್ರಿ? ನೀವು ಬಾವನ್ ಜಾತಕ ಕೊಟ್ಟಾಗ್ಲೇ ಅತ್ತೆನೂ ಕೂಡ ಸುಮ್ಮನೆ ಇದ್ರು. ನೀವಿದೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ ತಾನೆ?
ಮನೆ ಸೊಸೆಗೂ ಒಂದು ಮಾತು ಹೇಳ್ದೆ ಗೆದ್ಲುಳ ಒಳಗೇ ಮರನ ಕೊರಿಯೋ ಥರ ಒಳೊಳಗೆ ಪ್ಲ್ಯಾನ್ ಮಾಡಿ ನನ್ನ ಮಗಳಿಗೆ ಫೂಲ್ ಮಾಡಿದ್ದೀರಾ. ಇದು ನೀವು ನಿಮ್ಮ ಸೊಸೆ ಸೇರಿಕೊಂಡು ನನ್ನ ಮಗಳಿಗೆ ಮಾಡಿರೋ ಅವಮಾನ ಅಲ್ವಾ?
ಇದು ನನ್ನ ಮಗಳಿಗಷ್ಟೇ ಅಲ್ಲ, ನಿಮ್ಮ ಮೊಮ್ಮಗನಿಗೂ ಮಾಡಿರೋ ಅವಮಾನ ಅಲ್ವಾ? ಅವರು ಇರೋ ಕೆಲಸನೆಲ್ಲ ಬಿಟ್ಟು ಹುಡುಗರ ಬಯೋಡೇಟಾ ತಂದುಕೊಟ್ರು. ನಿಮಗೆ ಅವರು ಆಟದ ವಸ್ತು ಆಗೋದ್ರಾ? ನಿಮಗೆ ನಿಮ್ಮ ಸೊಸೆಗೆ ಯಾವಾಗಲೂ ದೊಡ್ಡ ಮೊಮ್ಮಗ ಮಾತ್ರ ಕಾಣಿಸ್ತಾನೆ, ಚಿಕ್ಕ ಮೊಮ್ಮಗ ಕಾಣಲ್ಲ ಅಲ್ಲ?
ಅತ್ತೆ ಪ್ಲೀಸ್ ಸಾಕು ಮಾತಾಡಿದ್ದು. ನೀವು ಇಲ್ಲದೇ ಇರೋದನ್ನೆಲ್ಲ ಕಲ್ಪನೆ ಮಾಡಿಕೊಂಡು ನಮ್ಮ ಮಧ್ಯೆ ತಂದಿಡೋಕೆ ನೋಡಬೇಡಿ. ನಮ್ಮ ಅಜ್ಜಿ ಆಗಲಿ ಅಮ್ಮ ಆಗಲಿ ಯಾವತ್ತೂ ಯಾರಿಗೂ ಒಬ್ರಿಗೊಂದು ಒಬ್ರಿಗೊಂದು ಮಾಡಿಲ್ಲ.
ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಇಡ್ತಾ ಇರೋದು ಇಡೀ ಊರಿಗೆ ಗೊತ್ತಾಗ್ತಾ ಇದೆ. ಆದ್ರೆ ನಿಮಗೆ ಮಾತ್ರ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಗಬೇಕೋ ಅಳ್ಬೇಕೋ ಒಂದೂ ಅರ್ಥ ಆಗ್ತಾ ಇಲ್ಲ.
ಅತ್ತೆ
ಏನ್ರಿ ಹಿಂಗ್ ಕೂಗಾಡ್ತಾ ಇದ್ದೀರಾ? ನಮ್ಮಮ್ಮ ಏನ್ ತಪ್ಪು ಮಾಡಿದ್ರು ಅಂತ ಈ ತರ ಮಾತಾಡ್ತಾ ಇದ್ದೀರಾ? ಇದ್ದಿದ್ದಾಗೆ ಹೇಳಿದ್ರೆ ಎದ್ ಬಂದ್ ಎದೆಗೊದ್ದಂಗಾಯ್ತು ನಿಮ್ ಕತೆ. ಪಾಪ ಅವ್ರು ನಿಮ್ ಪರವಾಗಿ ಮಾತಾಡಿದ್ರೆ ನೀವ್ ಅವ್ರ ಮೇಲೆ ರೇಗ್ತಾ ಇದ್ದೀರಾ?
ಸಂಗೀತ!
ವರುಣ್, ಯಾಕೋ ವರುಣ್ ಹೀಗೆ ಜಗಳ ಆಡ್ತಾ ಇದ್ದೀರಾ?
ಅಮ್ಮ ಅದು
ಎದುರುಗಡೆಯವ್ರ ಮಾತು ಮುಗ್ಸೋದಕ್ಕೂ ಮುಂಚೆ ನಿಮ್ ಮಗನ್ಗೆ ಕೈ ಎತ್ತಕ್ ಚೆನ್ನಾಗ್ ಬರುತ್ತೆ ನೋಡಿ.
ಸಂಗೀತ, ಸಾಕು ಅನ್ನಲ್ಲ.
ಸಂಗೀತ, ಯಾಕಮ್ಮ ಈ ರೀತಿ ಮಾತಾಡ್ತಾ ಇದೀಯಾ? ಏತಿ ಅಂದರೆ ಪ್ರೇತಿ ಅಂತ ಎಲ್ಲದಕ್ಕೂ ಹೇಳ್ತಾ ಇದೆಯಲ್ಲ, ಮನೇಲಿರೋರು ಯಾರಿಗೂ ನೆಮ್ಮದಿ ಹಾಕಿದ್ದಕ್ಕೆ ಬಿಡಲ್ವಾ?
ಅಲ್ಲ ಅಜ್ಜಿ, ಅಮೃತ ಅಪ್ಪನ್ಗೂ ಎರಡನೇ ಮದ್ವೆ ಆಗಿದೆ. ಈಗ ಅಮೃತನು ನಮ್ಮ ಮನೆಗೆ ಎರಡನೇ ಹೆಂಡತಿಯಾಗಿ ಬನ್ನಿ ಅಂತ ಹೇಳಿದ್ರೆ ಎಷ್ಟು ಕೆಡ್ತಾಗಿರುತ್ತಲ್ವಾ? ಅವರೇನಾದ್ರೂ ಕೋಪ ಮಾಡ್ಕೊಂಡು ವಿಷಯ ಬೇರೆ ಥರ ತಿರುಗಿದ್ರೆ ಅವಮಾನ ಆಗೋದು ನಮ್ಮ ಅತ್ತೆಗೆ. ನನ್ಗೆ ಯೋಚನೆ ಆಗಿರೋದು ನಮ್ಮ ಅತ್ತೆ ಪ್ರೆಸ್ಟೀಜು. ಅತ್ತೆ, ನೀವು ಹೇಗೆ ಎಲ್ಲದನ್ನು ಯೋಚನೆ ಮಾಡಿ ಹೇಳ್ತೀರೋ ಹಾಗೆ ನಾನು ಎಲ್ಲದನ್ನು ಯೋಚನೆ ಮಾಡೇ ಹೇಳ್ತಾ ಇದ್ದೀನಿ.
ಆಯಿತು, ನಾನು ತುಂಬ ಯೋಚನೆ ಮಾಡಿ ಹೇಳ್ತೀನಿ. ಈಗ ನೀನು ಹೋಗು, ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು.
ಸಾರಿ ಅಮ್ಮ.
ಜಯ, ಸ್ವಲ್ಪ ಮೂಸಂಬಿ ಜ್ಯೂಸಾರು ಮಾಡಿಕೊಡ್ಲೇನೆ?
ಬೇಡ ಅತ್ತೆ, ಯಾಕೋ ತುಂಬ ಸಂಕಟ ಆಗ್ತಿದೆ. ಆವತ್ತು ಅರುಣ್ ಆಸ್ಪತ್ರೆಯಲ್ಲಿದ್ದಾಗ ಸಂಕಟ ಆಗ್ತಿತ್ತಲ್ಲ, ಆ ಥರ ಸಂಕಟ ಆಗ್ತಿದೆ ಅತ್ತೆ. ಅರುಣನ್ನ ನೋಡಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ಎದ್ದು ಬಂದೆ.